ಕಲೆಕ್ಷನ್ ದುಡ್ಡೆಲ್ಲ ಡೆಕೋರೇಷನ್ಗೆ ಮತ್ತೆ ಗಣಪತಿ ತರಕಾತು. ಇನ್ನು ಉಳಿದದ್ದೆಲ್ಲ ಅದ್ರ ಮೇಲೆ ನೀವು ನೋಡ್ಕೊಂತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಅಷ್ಟಾರಿಗೆ ಏನೇನ್ ಬರುತ್ತೋ ಎಲ್ಲ ಆರ್ಡರ್ ಕೊಟ್ಟಾಗೈತಿ.
ಓ ಸರಿ ಕಣ್ರಪ್ಪ, ಹಂಗಾರೆ ಕಲೆಕ್ಷನ್ ದುಡ್ಡಲ್ಲಿ ಡೆಕೋರೇಷನ್ಗೆ ಇದಕ್ಕೆಲ್ಲ ಏನೇನ್ ತಯಾರಿ ಮಾಡ್ಕೊಳ್ರಿ. ಅದ್ರ ಮೇಲಿಂದ ಏನಾರ ಇದ್ರೆ ಹೇಳ್ರಿ, ನಾನು ತರಿಸ್ಕೊಡ್ತೀನಿ.
ಸರಿ ಗೌಡ್ರಿ, ಏನಾರ ಇದ್ರೆ ಹೇಳ್ತೀವಿ.
ಇವತ್ತೇನಂಗಾರೆ ಮಂಟಪ ಎಲ್ಲ ಕಟ್ಬಿಡ್ತೀರಾ?
ಹ್ಞೂ ಗೌಡ್ರೆ, ಮತ್ತಿನ್ನ ಲೇಟ್ ಮಾಡ್ಕೊಂಡ್ರೆ ಆಗಲ್ಲ. ನಾಳೆ ಅಂತ್ರು ಎಲ್ಲ ತರದೇ ಆಕತಿ. ಇನ್ನೇನ್ ಮಂಟಪ ಮಾಡಕ್ಕೆ ಕಷ್ಟ ಆಕತ್ತೆ. ಅದಕ್ಕೆ ಇವತ್ತೇ ಎಲ್ಲ ಮಂಟಪ ಮಾಡಿ ಬಿಟ್ಬಿಡ್ತೀವಿ.
ಸರಿ ಕಣ್ರಪ್ಪ, ಹಂಗಾರೆ ಹುಡುಗರೆಲ್ಲ ಸೇರ್ಕೊಂಡು ಮಂಟಪ ಕಟ್ಬಿಡ್ರಿ. ನೀವೇ ಮಾಡ್ತೀರಾ, ಇನ್ನೇನ್ ಶಾಮಿ ಅಂತ ಕೇಳಿದ್ದೀರಾ?
ಇಲ್ಲ ಗೌಡ್ರೆ, ನಾವು ಮಾಡ್ತೀವಿ. ಈ ಶಾಮಿ ಅಂತರಿಗೂ ಹೇಳಿದೀವಿ. ಅವ್ರು ಬಂದು ಈ ಪೆಂಡಲ್ ಎಲ್ಲ ಹಾಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಬರ್ತಾರೆ. ಅಷ್ಟೊತ್ತಿಗೆ ಇವ್ರು ರೆಡಿ ಇರೋ ಮಂಟಪನೆಲ್ಲ ಜೋಡಿಸ್ರಿ ಅಂತ ಹೇಳಿದ್ದಾರೆ, ಅದನ್ನ ಮಾಡ್ತಾ ಇದೀವಿ.
ಓ ಸರಿ ಸರಿ, ಹಂಗಾರೆ ಅದೇನ್ ಬೇಕು ಬೇಗ ನೋಡ್ರಿ.
ಏನ್ ಗೌಡ್ರೆ, ಈ ಸಲಿ ಹಬ್ಬ ಊರಲ್ಲಿ ಜೋರೈತಂಗಾರೆ?
ಹ್ಞೂ ಕಣೋ, ಮತ್ತೆ ಮಾಡ್ಬೇಕಲ್ಲ ಊರು ಅಂದ್ಮೇಲೆ. ಅದ್ ಬೇರೆ ಈ ಸಲ ಊರಿಗೆ ಒಂದೇ ಗಣಪತಿ ಅಂತ ಬೇರೆ ಹೇಳ್ಸ್ಬಿಟ್ಟಿವಲ್ಲಪ್ಪ. ಮತ್ ಜೋರ್ ಮಾಡ್ದಲೇ ಇರಕತ್ತ.
ಹೌದೌದ್ ಬಿಡ್ರಿ, ಊರಿಗೆ ಒಂದೇ ಗಣಪತಿ ಅಂದ್ಮೇಲೆ ಮತ್ತೆ ಜೋರಾಗಿ ಮಾಡ್ಲೇಬೇಕು. ಮತ್ತೆ ಈ ಸಲ ಹಬ್ಬದ ವಿಶೇಷತೆ ಏನಂಗಾರೆ, ಏನೇನ್ ಮಾಡಿಸ್ಬೇಕು ಅಂತ ಅನ್ಕೊಂಡಿರ?
ಅಯ್ಯೋ, ಏನ್ ಮಾಡೋದು ಪಾಪ, ಊರಲ್ಲೆಲ್ಲ ದುಡ್ಡು ಕೇಳಾತು, ಅವ್ರವ್ರ ಕೈಲಾಗಿದ್ದವ್ರವ್ರು ಕೊಟ್ರು. ಅಷ್ಟ್ರಲ್ಲಿ ಏನಾಕತ್ತ ಅದನ್ನೆಲ್ಲ ಮಾಡಿಸ್ತದೀವಪ್ಪ ಕೈಲಾಗ್ಬಿಟ್ಟು. ಇನ್ ಉಳ್ದದ್ದೆಲ್ಲ ನಾನ್ ಯಾಕೆ ಮಾಡ್ತದೀನಿ. ನೋಡೋಣ, ಏನೇನ್ ಮಾಡ್ಸಕ್ಕಾಕತ್ತ ಅದನ್ನ ಮಾಡೋಣ. ಆಡಂಬ್ರ ಅಂದ್ರೆ ಅತಿ ಆಡಂಬ್ರ ಏನ್ ಮಾಡಕ್ಕಾಗಲ್ಲ. ದೇವ್ರ ಹೆಂಗ್ ನಡೆಸ್ತಾನ ಹಂಗ್ ಮಾಡ್ಕೊಂಡ್ ಹೋಗೋಣ.
ಈ ಸಲ ಏನಾದ್ರು ಆರ್ಕೆಸ್ಟ್ರಾ ಗಿರ್ಕೆಸ್ಟ್ರಾ ಏನಾದ್ರು ಇಡಿಸ್ತಿದ್ರಿ ಏನ್ ಗೌಡ್ರೆ?
ನೋಡೋಣ ಕಣ್ಲ. ಇನ್ನ ಅದ್ರ ಬಗ್ಗೆ ಏನು ಮಾತಾಡಿಲ್ಲ. ಊರವ್ರ ಹತ್ರ ಎಲ್ಲ ಸೇರ್ ಮಾತಾಡಿ ನೋಡೋಣ, ಮಾಡೋಣ ಅಂತ ಮಾಡಿನಿ. ಹೆಂಗಿದ್ರು 3 ದಿವಸ ಇಡ್ತೀವ ಗಣೇಶನ. ನೋಡೋಣ, ಅಷ್ಟ್ರೊಳಗೆ ಏನಾರ ಮಾಡ್ಬೇಕು ಅಂತ ಎಲ್ಲರ ಹತ್ರ ಮಾತಾಡಿ ಅನ್ಸಿದ್ರೆ ಕರ್ಸನಂತೆ. ಊರರ್ಗೂ ಒಂದು ಖುಷಿ ಇರ್ತತಿ ಹಬ್ಬದಾಗಿ.
ಓ ಕರ್ಸಿ ಗೌಡ್ರೆ, ಚೆನ್ನಾಗಿರ್ತತೆ. 3 ದಿವಸ ಗಣೇಶನ ಇಡ್ತೀರ ಅಂದ್ಮೇಲೆ ಮತ್ತೆ ಊರ್ ಜನರಿಗೆಲ್ಲ ಮತ್ತೆ ಏನಾದ್ರು ಮನರಂಜನೆ ಕಾರ್ಯಕ್ರಮ ಮಾಡ್ಲೇಬೇಕಲ್ಲ. ಕರ್ಸಿ ಕರ್ಸಿ, ಚೆನ್ನಾಗಿರ್ತತಿ.
ನೋಡೋಣ ಕಣ, ನೋಡಂತ.
ಅಯ್ಯೋ, ನೋಡೋಣ ಅಂತ ಹೇಳ್ಬೇಡ್ರಿ ಗೌಡ್ರಿ. ಮತ್ ಜನರಿಗೆಲ್ಲ ಖುಷಿ ಪಡಿಸ್ಬೇಕು ಅಂತ ಅಂದ್ರೆ ಮಾಡ್ಲೇಬೇಕು ನೀವು.
ಅದೇ ಹೇಳಿದ್ನಲ್ಲ, ನೋಡೋಣ. ಈಗ ಮೊದ್ಲೇ ಎಲ್ಲಾ ಕಡೆನೂ ಗಣೇಶ ಹಬ್ಬನ ಈ ಆರ್ಕೆಸ್ಟ್ರಾ ಸಿಗೋದು ಕಷ್ಟ ಐತ್ಕಣ್ಲ. ಎಲ್ಲ ಊರಾಗೂ ಮಾಡ್ತಾರ, ಕರೆಸ್ತಾರ. ಹಂಗಾಗಿ ಕರ್ಸೋದು ಕಷ್ಟ ಇರ್ತತಿ. ನೋಡೋಣ ಅಂತ ತಗ.
ಬಂದ ನೋಡ್ರಿ ನಮ್ಮೂರಿನ ಯಜಮಾನ, ಹೇಳ್ರಿ ಅವನಿಗೆ.
ಏ ಇಲ್ಲ ಕಣ್ಲ ಮಂಜ, ಇನ್ನ ಮಾತಾಡ್ತಿದೀವಿ, ಆಟೆ ಮಾಡ್ಬೇಕು ಅಂತ ಹೇಳು.
ಅಯ್ಯ ಗೌಡ್ರೆ, ಸುಮ್ನೆ ಯಾಕದೆಲ್ಲ? ಸುಮ್ನೆ ದುಡ್ಡು ವೇಸ್ಟು.
ಆರ್ಕೆಸ್ಟ್ರಾದವ್ರನ್ನೆಲ್ಲ ಕರ್ಸಿ ಅವ್ರಿಗೆಲ್ಲ ದುಡ್ಡು ಕೊಡ್ಸೋದು ಸುಮ್ನೆ ವೇಸ್ಟ್. ನಮ್ಮೂರಲ್ಲೇ ಎಲ್ಲ ಸೇರಿದ್ರೆ, ಎಲ್ಲರೂ ಒಂದೊಂದು ಹಾಡು ಹಾಡಿದ್ರೆ ಅದೇ ದೊಡ್ಡ ಆರ್ಕೆಸ್ಟ್ರಾ ಆದಂಗ್ ಆಕತಿ. ನೀ ಒಳ್ಳೆ.
ಓ, ನೀನ್ ಹೇಳೋದು ಕರೆಕ್ಟ್ ಐತೆ ಕಣ್ಲ ಮಂಜ. ಮತ್ತಿನ್ಯಾತಿಗೆ ಆರ್ಕೆಸ್ಟ್ರಾ? ಊರಲ್ಲೆಲ್ಲಾರು ಒಂದೊಂದು ನಾಟಕಂತೆ, ಹಾಡಂತೆ, ಕುಣಿತ ಅಂತ ಮಾಡಿದ್ರೆ ಅದೇ ದೊಡ್ಡ ಆರ್ಕೆಸ್ಟ್ರಾ ಆದಂಗ ಆಕತಿ.
ಅದಕ್ಕೆ ಗೌಡ್ರೆ ಹೇಳಿದ್ದು, ನಮ್ಮೂರಲ್ಲಿ ಎಷ್ಟೊಂದ್ ಜನ ಆದ್ರೆ ನಾಟಕ ಮಾಡೋರು, ಹಾಡ್ ಹೇಳೋರು, ಡ್ಯಾನ್ಸ್ ಮಾಡೋರು, ನೀವು ಒಳ್ಳೆ ಇದಕ್ಕೆಲ್ಲ ಆರ್ಕೆಸ್ಟ್ರಾ ಕರೆಸ್ತೀನಿ ಅಂತ ಹೇಳ್ತೀರ.
ಹ್ಞೂ ಕಣ್ಲ ಮಂಜ, ಒಳ್ಳೇದೇ ಹೇಳ್ದೆ ನೋಡು. ಇದಕ್ಕೋಸ್ಕರನೇ ಒಂದ್ ಮನರಂಜನೆ ಕಾರ್ಯಕ್ರಮ ಅಂತ ಇವಾಗ ಪಡಿಸ್ಬಿಡೋಣ. ಊರ್ನೇರೆಲ್ಲ ಬಂದ್ಬಿಟ್ಟು ಎಲ್ಲ ಹಾಡ್ ಹೇಳೋರು ಹಾಡ್ ಹೇಳ್ಬೋದು, ಕುಣಿಯೋರು ಕುಣಿಬೋದು, ಇವನಾರು ನಾಟಕ ಮಾಡೋರಿದ್ರೆ ನಾಟಕ ಮಾಡ್ಬೋದು ಅಂತ ಹೇಳಿ ಊರ್ ತುಂಬಾ ಡೊಂಗುರ ಸಾಸ್ಬಿಡೋಣ. ಅವಾಗ ಎಲ್ಲರೂ ಆಸಕ್ತಿ ಇದ್ದವ್ರು ಬಂದು ಹಾಡು, ಡ್ಯಾನ್ಸು, ಕುಣಿತ ಎಲ್ಲ ಮಾಡ್ತಾರೆ.
ಸರಿ ಗೌಡ್ರೆ, ಹಂಗೆ ಮಾಡ್ರಿ. ಊರಲ್ಲಿ ಡಂಗುರ ಸಾರ್ಸ್ಬಿಡ್ರಿ. ಮನರಂಜನೆ ಕಾರ್ಯಕ್ರಮ, ಊರಲ್ಲಿ ಎಲ್ಲ ಆಸಕ್ತಿಯಿಂದ ಆಡ್ಬೋದು ಅಂತಂದು.
ಹ್ಞೂ ಕಣ್ಲ, ಮಾಡೋಣ ಬಿಡು.
ಗೌಡ್ರೆ, ಅದೇ ನಮ್ಮ ಹೆಸರನ್ನು ಸೇರ್ಸ್ಕೊಳ್ಳಿ. ನಾನು, ಪ್ರದೀಪ ಇಬ್ರು ಭರ್ಜರಿ ಡ್ಯಾನ್ಸ್ ಮಾಡ್ತೀವಿ.
ಆತ್ ಕಣ್ಲ ಬಿಡ, ನಿಮ್ದೇ ಮೊದ್ಲು. ನೀವು ಮಕ್ಳು ಏನೇನ್ ಮಾಡ್ಬೇಕು ಅಂತ ಅನ್ಕೊಂಡಿರ ಎಲ್ಲ ನಿಮ್ದೇ ಮೊದ್ಲು, ನೀವೇ ಮುಂದೆ, ನೀವೇ ಮಾಡ್ಬಿಡ್ರಿ.
ಸರಿ ಕಣ್ಗೌಡ್ರೆ, ನೀವ್ ಇಷ್ಟ್ ಹೇಳಿದ್ರಲ್ಲ, ನೋಡ್ರಿ ನಾವ್ ಹೆಂಗ್ ಜಮಾಯಿಸ್ತೀವಿ ಅಂತ ಹೇಳಿ, ಹಾಡು, ಕುಣಿತ ಹೆಂಗ್ ಆಡ್ತೀವಿ ಅಂತಂದು.
ಹ್ಞೂ ಕಣ್ರಲ್ಲ, ಒಟ್ನಲ್ಲಿ ಊರಿನ ಜನಕ್ಕೆಲ್ಲ ಖುಷಿ ಆಗ್ಬೇಕಷ್ಟೇ.
ಓ, ನೋಡಂತ್ರಿ, ಊರಿನ ಜನ ಎಲ್ಲ ಹೆಂಗ್ ಖುಷಿ ಪಡ್ತಾರೆ ನಮ್ ಡ್ಯಾನ್ಸ್ ನೋಡಿ ಅಂತ ಹೇಳ್ಬಿಟ್ಟು.
ಸರಿ ಕಣ್ರಲ್ಲ, ಹಂಗೆ ಮಾಡ್ರಿ. ಈಗ ನನಗೊಂದಿಟ್ಟು ಕೆಲಸ ಐತೆ, ನಾನು ಬರ್ತೀನಿ. ಇದೇನ್ ನೀವು ನಿಮ್ಮ ಅಣ್ಣಂದ್ರಗಳ ಜೊತೆ ಮಂಟಪ ಕಟ್ಟಕ್ಕೆ ನೀವು ಸಹಾಯ ಮಾಡಿ ಹೋಗ್ರಿ.
ಸರಿ ಗೌಡ್ರೆ, ನಾವ್ ಅದಕ್ಕೆ ಬಂದ್ವಿ. ನಾವು ಮಂಟಪ ಕಟ್ಟಕ್ಕಂತಾನೆ ಓಡ್ ಬಂದ್ವಿ.
ಸರಿ ಕಣ್ರಲ್ಲ. ಲೋಕೇಶ, ಹನುಮಂತ.